Hi guys, welcome back to our YouTube channel Muttu pradee kannada vlogs. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಲೈಕ್ ಮಾಡಿ.
ಸಬ್ಸ್ಕ್ರೈಬ್ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ.
ಓ, ಇನ್ನ ಸ್ಟಾರ್ಟ್ ಮಾಡ್ತಾ ಇದೀವಿ ನಾವು, ಆಲೇ ಸ್ಟಾರ್ಟ್ ಮಾಡ್ತಾ ಇದೀವಿ.
ಬಾಯ್.
ಬಾಯ್ ಬಾಯ್ ಅಂತವಳೆ. ಇವತ್ತು ಹಾಗೆ ರ್ಯಾಂಡಮ್ ಆಗಿ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಆಲ್ರೆಡಿ ಸ್ವಲ್ಪ ಥಿಂಗ್ಸ್ ಎಲ್ಲ ಪರ್ಚೇಸ್ ಮಾಡಿದ್ದೀವಿ. ಇವತ್ತು ಸ್ವಲ್ಪ ಬಾಳೆಹಣ್ಣು, ಹೂ, ಬಾಳೆ ಕಂಗನ್ ಮಾತ್ರ ತರಬೇಕು ಅಷ್ಟೇ.
ಅಮ್ಮ ಗುಳು ಪೇಸ, ಗುಳು ಪೇಸ, ಗುಳು ಪೇಸ.
ಗುರುಪ್ರವೇಶ ಎಲ್ಲ ಮುಗ್ದೋಯ್ತು,
ನಾನು ನಿನ್ನ ಅಲ್ಲ.
ತೊಗೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ಇದೊಂದು ಸ್ಮಾಲ್ ಕ್ಲಿಪ್ಪಿಂಗ್ಸ್ ಆಗಿರುತ್ತೆ ಅಷ್ಟೇ.
ಅಮ್ಮ ಏನು ವಾಸನೆ
ಓಕೆ, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನಮ್ಮ
ಸೋಪು ಮೋಟೋಕಿ.
ಇದು ಯಾವುದೋ ಒಂದು ಡೆಮೋ ಫೋನ್ ಇಸ್ಕೊಂಬಿಟ್ಟು, ಅಯ್ಯೋ ಬೇಡ ಕತೆ. ನೋಡಿ ಎಷ್ಟು ಚೆನ್ನಾಗಿದೆ ಡೆಮೋ ಫೋನ್. ನಿಜ ಫೋನು ಇಷ್ಟು ಕ್ವಾಲಿಟಿ ಇರಲ್ಲ, ಅಷ್ಟು ಚೆನ್ನಾಗಿದೆ ಅಲ್ವಾ ಚಿನ್ನು?
ನೀನು ದಮ್ಮ ಫೋನು,
ಆಯಿತು, ನಂದು ಡಬ್ಬ ಫೋನ್.
ನನ್ ದಮ್ಮ ಫೋನ್ ಇಲ್ಲ, ನೀನೇ ದಮ್ಮ ಫೋನ್.
ಇನ್ನೊಂದೇನು ಅಂತಂದರೆ ಒಂದು ಬೆಡ್ಶೀಟು ಕಿಂಗ್ ಸೈಜ್ದು ವಾಟರ್ ಪ್ರೂಫ್ದು. ಇವಾಗ ಮಕ್ಕಳಿರೋ ಮನೇಲೆಲ್ಲ ಏನಾದರೂ ಬೆಡ್ ಮೇಲೆಲ್ಲ ಸುಸು ಎಲ್ಲ ಮಾಡಿಬಿಡ್ತಾರೆ ಅಂತ ಹೇಳ್ಬಿಟ್ಟು ಎಷ್ಟು ಡೈಲಿ ಪ್ಯಾಂಪರ್ಸ್ ಹಾಕೋಕ್ಕಾಗಲ್ಲ ಅಲ್ವಾ. ಸೊ ಒಂದು ವಾಟರ್ ಪ್ರೂಫ್ ಬೆಡ್ ಸ್ಪ್ರೆಡ್ನ ತೊಗೊಂಡಿದ್ದೀನಿ. ಒಂದು ಹಳೆ ತೊಗೊಂಡಿದ್ದೆ, ಅದೊಂದು 250 280 ರೇಂಜಲ್ಲಿತ್ತು. ಬಟ್ ಅದು ವಾಶ್ ಮಾಡ್ತಾ ಮಾಡ್ತಾ ಕೆಳಗಡೆ ಏನು ಇದ್ದಿರುತ್ತೆ ಅದು ಒಂಥರ ಎಲ್ಲ ವೈಟ್ ವೈಟ್ಗೆ ವೈಟ್ಗೆ ಹಾಳಾಗ್ಬಿಡುತ್ತೆ. ಅದು ಮೇಯ್ನು ವಾಷಿಂಗ್ ಮಿಷಿನ್ಗೆ ಹಾಕ್ಬಾರ್ದು ಇದನ್ನು. ಇದು ಚೆನ್ನಾಗಿದೆ, ಫುಲ್ಲು ಕಿಂಗ್ ಸೈಜ್ ತರಿಸಿದ್ದೀನಿ ನಾನು. ಎಲಾಸ್ಟಿಕ್ ಎಲ್ಲ ಇದೆ, ಫುಲ್ಲು ಬೆಡ್ಗೆ ಕವರ್ ಮಾಡಿಬಿಟ್ಟು ಹಾಕ್ಬೋದು. ಹಾಗೆ ಕೆಳಗಡೆ ಅದೇನು ಪ್ಲಾಸ್ಟಿಕ್ ಥರ ಕೊಟ್ಟಿದ್ದಾರೆ, ಮಾಮೂಲಿ ಏನು ಪಾಪುಗಳ್ಗೆ ಯೂಸ್ ಮಾಡ್ತಾರಲ್ಲ ಆ ಥರ ಕೊಟ್ಟಿದ್ದಾರೆ. ಮೇಲೆ ಬಟ್ಟೆ ಕೊಟ್ಟಿದ್ದಾರೆ. ಇದನ್ನು ಮೇಯ್ನ್ ಏನು ಅಂತಂದರೆ ವಾಷಿಂಗ್ ಮಿಷಿನ್ಗೆ ಹಾಕ್ಬಾರ್ದು, ಹ್ಯಾಂಡ್ ವಾಶೇ ಮಾಡಬೇಕು. ವಾಷಿಂಗ್ ಮಿಷಿನ್ಗೆ ಹಾಕಿದ್ರೆ ವಾಷಿಂಗ್ ಮಿಷಿನಲ್ಲಿ ಹಿಂಗೆ ಹೆಂಗೆ ಹಿಂಗೆ ಹಿಂಗೆ ತಿರುಗಿ ತಿರುಗಿ ವೈಬ್ರೇಷನ್ ಆಗಿ ಕಿತ್ತೋಗ್ಬಿಡುತ್ತೆ ಎಲಾಸ್ಟಿಕ್ಸ್ ಎಲ್ಲ. ಸೊ ಎಲಾಸ್ಟಿಕ್ ಹತ್ರ ಇನ್ನೊಂದು ಸ್ಟಿಚಸ್ನ ಹಾಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ತುಂಬಾ ಚೆನ್ನಾಗಿದೆ ಇದು. ಇದೊಂದು ಪ್ರೈಸ್ ಬಂದು 560 550 ರೇಂಜಲ್ಲೆಲ್ಲ ತುಂಬಾ ಕಲೆಕ್ಷನ್ಸ್ ಇದೆ. ಅದರಲ್ಲಿ ವೆರೈಟಿ ಕಲರ್ಸ್ ಎಲ್ಲ ಇದೆ ಮತ್ತು ಡಿಫ್ರೆಂಟ್ ಪ್ರೈಸ್ ಕೂಡ ಇದೆ. ನಿಮ್ಗೆ ಯಾವ್ದು ಬೇಕೋ ರಿವ್ಯೂಸ್ನ ನೋಡಿ, ರೇಟಿಂಗ್ಸ್ನ ನೋಡಿ ತರಿಸ್ಕೊಳ್ಳಿ. ನಾನು ತೊಗೊಂಡಿರೋದು 4.2 ರೇಟಿಂಗ್ಸ್ ಇತ್ತು. ಸೊ ನಾನು ಅದನ್ನು ವಿಡಿಯೋಲಿ ಅಟ್ಯಾಚ್ ಮಾಡ್ತೀನಿ ಹೇಗಿದೆ ಅಂತ. ತುಂಬಾ ಚೆನ್ನಾಗಿದೆ. ನಿಮ್ಗೆ ಯಾರಿಗಾದ್ರೂ ಇಷ್ಟ ಆಯಿತು ಅಂದರೆ ನೀವು ಕೂಡ ಈ ವಿಡಿಯೋ ನೋಡಿ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು ಅಂದರೆ ನೀವು ಬೈ ಮಾಡ್ಬೋದು. ಯಾವಾಗ್ಲೂ ಪ್ಯಾಂಪರ್ಸ್ ಹಾಕಿದ್ರೆ ರ್ಯಾಷಸ್ ಎಲ್ಲ ಆಗ್ಬಿಡುತ್ತೆ.
ನಾನು ಎಂಜಿನ್ ಕೂತ್ಕೋತೀನಿ.
ಸೊ ಅದಕ್ಕೋಸ್ಕರ ಹೇಳ್ತಾಳೆ ಪಾಪ, ಸಮ್ಟೈಮ್ಸ್ ಏನಾದರೂ ಡೀಪ್ ಸ್ಲೀಪಲ್ಲಿದ್ದರೆ ಮಾಡ್ಕೊಂಬಿಡ್ತಾರಲ್ವ, ಸೊ ಹೊಡಿಯೋಕ್ಕಾಗಲ್ಲ. ಅದಕ್ಕೋಸ್ಕರ ಇರಲಿ, ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ತರಿಸ್ಕೊಂಡಿದ್ದೀನಿ. ನಿಮ್ಗೇನಾದರೂ ಇಷ್ಟ ಆದರೆ ನೀವು ಕೂಡ ಬೈ ಮಾಡ್ಬೋದು. ಒಂದ್ಸಲ ನೋಡ್ಕೊಂಬನ್ನಿ.
ಅಣ್ಣ ಎಷ್ಟಿದು ಮಲ್ಲಿಗೆ ಹಾರ?
ಎಷ್ಟಾಯ್ತು?
400 ರೂಪಾಯಿ. ಅಣ್ಣ ಹೆಂಗೆ ಹಾರ ಇದು? ಓಹೋ. ಅಕ್ಕ ಎಷ್ಟು ಒಂದು? ಅದು ಮಲ್ಲಿಗೆ ಹಾರ? ಒಂದ್ ಹಾರ 500 450 ರೂಪಾಯಿ ಅಂತೆ. ಈಗ ಬಾಳೆಕಣ್ಣು ತಗೋಬರಕ್ಕೆ ಅಂತ ಹೋಗ್ತಾ ಇದೀವಿ ನಾವು. ಅಯ್ಯೋ ದೇವ್ರೆ, ಹೆಂಗಿದ್ರು ತಗೋತಾರೆ ಅಂತ. ಹೆಂಗೆ ಜೊತೆ
50 ರೂಪಾಯಿ ತಗೊಳಕ.
ಕೊಡಿ
ಎಷ್ಟು ಜೊತೆ ಬೇಕಕ್ಕ?
ಒಂದ್ ಜೊತೆ, ಇನ್ನೊಂದು ಕೊಡಿ ಅಣ್ಣ.
ಒಂದು ಸ್ವಲ್ಪ ಕಟ್ ಮಾಡ್ತೀನಿ ಲೋಕ.
ಇದ್ ಬಿಡಿ ಅಣ್ಣ, ಇದ್ ನೋಡಿ 50. ಬೇರೆದ್ ಕೊಡಿ ಕೊಡಿ.
ಅವರವ ನೋಡಿ.
ಎಷ್ಟು ಜೊತೆ?
ಹೆಂಗೆ ಗೊತ್ತಾ, ಒಂದೇ ಸತಿಗೆ ಎಲ್ಲ ಬಡ್ಕೊಂಡ್ಬಿಡೋಣ.
ಇಲ್ಲೇ ತಗೊಳ್ಳೋಣ ಬನ್ನಿ. ಎಷ್ಟು ಅಣ್ಣ?
ನೋಡಿ 80 ಬರಕ ಬೇಕಕ್ಕ.
ಜೋಡಿ ಸಾಕು, ಜಾಸ್ತಿ ಆಯ್ತು, ಕಮ್ಮಿ ಮಾಡ್ಕೊಳ್ಳಿ ಅಣ್ಣ.
100 ರೂಪಾಯಿ ಮಾರ್ತಾರದಕ್ಕ, 20 ರೂಪಾಯಿ ಕಮ್ಮಿ ಮಾಡಿದೀನಿ.
80 ರೂಪಾಯಿ ಅಂತೆ, 60 ಮಾಡ್ಕೊಂಡು ಕೊಡಿ.
10 ರೂಪಾಯಿ ಸೇರ್ಸ್ ಕೊಡೋದು ಇಲ್ಲ ಇಲ್ಲ.
ಏ ಗಾಯ ಆಯ್ತದ?
ತಾಳೆ ಅಲ್ಲಿ ಹೋಗ್ತವೆ.
ಹಾ ಮೊಗ್ಗು ತಕೊಳ್ಳ?
ಎಂತದ್ ಬೇಕಾ?
ಇದು ನೋಡಿ ಸಾಕಾ? ಇವು ಏನಾಗಲ್ವಾ? ಏನಾಗುತ್ತೆ ಬೆಳಗ್ಗೆ ಅಷ್ಟ್ರಲ್ಲಿ ಬಿಡಿ.
ಏನಿಲ್ಲ, ಬೆಳಗ್ಗೆ ಅರಳುತ್ತೆ, ಬೆಳಗ್ಗೆ ಅರಳುತ್ತೆ, ಸೂರ್ಯ ಹುಡ್ತಿದಂಗೆ ಅರಳುತ್ತೆ, ಮುಳುಗ್ತದಂಗೆ ಹಂಗೆ ಮುದುರುತ್ತೆ ಅದು. ಎಲ್ಲ ನ್ಯಾಚುರಲ್.
220 ಹೇಳು.
ನಮಸ್ತೆ.
ಆಯ್ತಾ? ಕವರ್ಗೆ ಹಾಕೊಡಿ.
ಅವಾಗ ಇಲ್ಲ ಮೇಡಮ್, ಮಾಡ್ಕೊಂಡ್ಬಿಡಿ, ಇಲ್ಲಿ ಅಂಗಡಿ ತಗ ಬಿಟ್ಕೊಂಡ್ಬಿಡಿ ನೀವು.
ಇಲ್ಲ ತಾತ, ನಾನು ಕೂತ್ಕೊಳ್ಳೋಕೆ ಜಾಗ ಇಲ್ಲ ತಾತ, ಹೆಂಗ್ ಇಟ್ಕೊಳ್ಳಿ ನಾನು?
ನಿಂತ್ಕೊಂಡ್ರಿ, ಗಾಡಿ ಮೇಲೆ ತಲೆ ಹಾಕ್ಬಿಟ್ರಿ, ಏನಾಗಲ್ಲ. ಎಣ್ಣೆ ತಲೆ ಹಾಕ್ಬಿಡಿ ಹಿಂಗೆ.
ಇದು ಮರಂಗೆ ಅದಂಗೆ ಮರಂಗೆ.
ಅಲ್ಲ, ಮೂರ್ ಮೂರ್.
ಇವತ್ತೇನು ಒಂದು ದಿಂಕ್ರನೂ ಹೆಚ್ಚಿಗೆ ಹಾಕಲ್ಲ ಅಂತಾನೆ, ಒಂದ್ ಸ್ವಲ್ಪನೂ ಹೆಚ್ಚಿಗೆ ಹಾಕಲ್ಲ.
ಇಲ್ಲೇ ತಗೊಂಡ್ವಿ. ಎಷ್ಟು? ಅದಂಗೆ. ಫೈನಲಿ ಇಲ್ಲಿ ನೋಡಿ ಹೆಂಗ್ ಹಿಡ್ಕೊಂಡು ಕೂತಿದೀವಿ. ಫೈನಲಿ ಎಲ್ಲ ತಗೊಂಡ್ವಿ, ಹೋಗ್ತಾ ಇದೀವಿ ಇವಾಗ. ಹಣ್ಣು ತಗೊಳ್ಳೋದೆಲ್ಲ ವಿಡಿಯೋ ಮಾಡಕ್ ಆಗ್ಲಿಲ್ಲ, ಸ್ವಲ್ಪ ಮಳೆ ಸ್ಟಾರ್ಟ್ ಆಗಿದೆ. ಇವಳು ನೋಡಿ ಹೆಂಗ್ ಕೂತ್ಕೊಂಡ್ಬಿಟ್ಟವಳೆ.
ಯಪ್ಪ, ಎಷ್ಟು ಚೆನ್ನಾಗೈತದ.
ಹಾ,
ನೀನಲ್ಲಿ ಎಲೆ ತಗೊಂತಿ.
ಈ ಕೈಯಲ್ಲಿ ಆ ಕೈಯಲ್ಲೆಲ್ಲ ಹಿಡ್ಕೊಂಡು ಕೂತ್ಕೊಂಡಿದೀವಿ. ಸೊ ಪರ್ಚೇಸಿಂಗ್ ಎಲ್ಲ ಆಯ್ತು. ಸ್ವಲ್ಪ ವಿಡಿಯೋನ ಫ್ರೂಟ್ಸ್ ಎಲ್ಲ ತಗೊಳ್ಳೋದೆಲ್ಲ ವಿಡಿಯೋ ಮಾಡಕ್ ಆಗಿಲ್ಲ, ಸ್ವಲ್ಪ ಮಳೆ ಸ್ಟಾರ್ಟ್ ಆಗೋಯ್ತು. ಇವಾಗ ಸ್ವಲ್ಪ ನಿಂತಿದೆ. ಓಕೆ, ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ tata, bye bye, love you all.